Hi friends, welcome to my YouTube channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲೇ ಹಾಲು ಪೌಡ್ರ್ ಇದ್ದರೆ ಪನ್ನೀರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಲು ಪೌಡ್ರು ಅಂದರೆ ಅಂಗನವಾಡೀಲಿ ಎಲ್ಲ ಕೊಡ್ತಾರಲ್ಲ, ಹಾಲು ಪೌಡ್ರು ತೊಗೊಂಡಿದ್ದೀನಿ. ಒಂದು ಲೋಟ ತೊಗೊಂಡಿದ್ದೀನಿ, ಆ ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೆ. ನೀವು ಆ ನೀರು ಹಾಕ್ಬಿಟ್ಟು ಕಲಸ್ಕೊತಾ ಇದ್ದೀನಿ. ಕ್ಲೀನಾಗಿ ಒಂದು ಚೂರು ಗಂಟಿಲ್ಲದೆ ಇರೋ ಥರ ಕಲಸ್ಕೋಬೇಕು. ನೋಡ್ತಾ ಇರ್ಬೋದು ನೀವು ನಾನು ಹೇಗೆ ಕಲಸ್ಕೊತಿದ್ದೀನಿ ಅಂತೇಳಿ. ಚೂರು ಗಂಟಿಲ್ದಿರೋ ಕಲಸ್ಕೊಂಡಾದಮೇಲೆ ನಮಗೆ ಹಾಲು ಎಷ್ಟು ಬೇಕೋ ಅದ್ರ ಮೇಲೆ ನೀರು ಹಾಕ್ಕೋಬೇಕು. ಹಾಲು ಸ್ವಲ್ಪ ಗಟ್ಟಿಯಾಗೇ ಇರಲಿ, ನೀರು ಹಾಕ್ಕೋಬೇಕು ಸ್ವಲ್ಪ. ಅದನ್ನು ಕಾಯಲಿಕ್ಕೆ ಇಡಬೇಕು. ಮತ್ತು ಗ್ಯಾಸ್ನ ಉಜ್ಬಿಟ್ಟು ಹಾಲನ್ನ ಕಾಯಲಿಕ್ಕೆ ಇಡಬೇಕು. ಸ್ವಲ್ಪ ಬಿಸಿ ಆದ ನಂತರ, ಅಂದರೆ ಉಕ್ಕೋಗಿ ಬರ್ತಿರಬೇಕು, ಅಲ್ಲಿವರೆಗೂ ಕಾಯಿಸ್ಕೋಬೇಕು. ಹಾಲನ್ನ ಗೂರಾಡ್ತಾನೆ ಇರ್ರಿ ನೀವು. ನೋಡಿ ಫ್ರೆಂಡ್ಸ್, ನಾನು ವಿನೆಗರ್ ಹಾಕ್ಕೊಂಡು ಇವಾಗ ಹಾಲನ್ನ ಹಾಲು ಒಡೆಯೋ ಥರ ಮಾಡ್ಕೋತೀನಿ. ನೀವು ವಿನೆಗರ್ ಇಲ್ಲ ಅಂದರೆ ನಿಂಬೆಹಣ್ಣು ಸಹ ಯೂಸ್ ಮಾಡ್ಬೋದು. ನಾನು ವಿನೆಗರ್ ಇರೋದ್ರಿಂದ ವಿನೆಗರ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಸ್ಪೂ ಒಂದು ಸ್ಪೂನಿಂದ ಗೂರಾಡ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಸ್ಪೂನಿಂದ ಗೂರಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಹಾಲು ಕೂಡ ಒಡಿತಾ ಇದೆ ಸ್ವಲ್ಪ ಸ್ವಲ್ಪನೇ. ಹೀಗೆ ಗೂರಾಡ್ತಾ ಇದ್ದರೆ ನೋಡಿ ನೋಡಿ ಫ್ರೆಂಡ್ಸ್, ಹಾಲು ಹೊಡಿತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಗೂರಾಡ್ತಾ ಇದ್ದರೆ ಹಾಲು ಪೂರ್ತಿಯಾಗಿ ಒಡೆದು ಬಿಡುತ್ತೆ, ಪನ್ನೀರು ರೆಡಿಯಾಗಿ ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು. ಸ್ಟವ್ನ ಆಫ್ ಮಾಡಿ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಯಾವುದಕ್ಕೂ ಲೋ ಫ್ಲೇಮಲ್ಲಿದ್ದರೆ ಒಳ್ಳೆಯದು. ನೋಡ್ತಾ ಇರ್ಬೋದು ನೀವು, ಪನ್ನೀರು ರೆಡಿ ಆಗಿ ಆಯಿತು. ಅಂದರೆ ಹಾಲು ಪೂರ್ತಿ ಒಡೆದೋಯ್ತು ಒಡೆದು ಒಡೆದೋಯ್ತು. ನಾನಿವಾಗ ಅದನ್ನು ಸಪ್ ನೀರು ಮತ್ತು ಪನ್ನೀರು ಎರಡನ್ನೂ ಕೂಡ ಸಪ್ರೇಟ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ನಾನು ಚೆನ್ನಾಗಿ ಜರಡಿಗೆ ಹಾಕ್ಬಿಟ್ಟು ಕ್ಲೀನಾಗಿ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ನೀವು ಬೇಕಾದರೆ ಬಟ್ಟೆ ತೊಗೋಬೋದು. ನಾನು ಪ್ಲಾಸ್ಟಿಕ್ ಕವರ್ ತಗೊಂಡಿದ್ದೀನಿ. ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆ ತೊಗೊಳ್ಳಿ. ನಾನು ಬಾಕ್ಸ್ ಟೈಪೇ ಹಾಕ್ಕೊತಾ ಇದ್ದೀನಿ. ಬಾಕ್ಸ್ ಟೈಪ್ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಕವರ್ ಮಾಡಿ ಫ್ರಿಜ್ಜಿಗೆ ಇಟ್ಕೊತೀನಿ ಎರಡು ಅವರು. ನಿಮ್ಗೆ ಎಷ್ಟು ಬೇಕು ಅಷ್ಟು ಅಷ್ಟು ಅವರ್ ಇಟ್ಕೊಂಡ್ರೆ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ನಾನು ಎರಡು ಅವರ್ ಆದಮೇಲೆ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಪನ್ನೀರ್ ನಂದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಪನ್ನೀರ್ ರೆಡಿ ಆಗೋಯ್ತು. ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗಿರುತ್ತೆ ಅಂತೇಳಿ. ಎಷ್ಟು ಚೆನ್ನಾಗಿ ಕಟ್ ಕೂಡ ಆಗ್ತಾಯಿದೆ, ನೋಡ್ತಾ ಇರ್ಬೋದು ನೀವು.
ನೋಡಿ ಫ್ರೆಂಡ್ಸ್, ಪನ್ನೀರ್ ರೆಡಿ ಆಗೋಯ್ತು. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ.